ನಮಸ್ಕಾರ ಸ್ನೇಹಿತರೆ, Kannada Books Knowledge ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವು ಊಹಿಸಿಕೊಳ್ಳಿ, ನಿಮ್ಮ ಕೈಯಲ್ಲಿ ಒಂದು ಮಾಯಾದಂಡ ಅಥವಾ ಮ್ಯಾಜಿಕ್ ಸ್ಟಿಕ್ ಇದೆ ಎಂದು. ಅದನ್ನು ಬಳಸಿದ ತಕ್ಷಣ ನಿಮ್ಮ ಜೀವನದ ಎಲ್ಲಾ ಕಷ್ಟಗಳು ಮಾಯವಾಗಿ ನೀವು ಅಂದುಕೊಂಡಿದ್ದೆಲ್ಲ ನಿಜವಾದರೆ ಹೇಗಿರುತ್ತದೆ? ಕೇಳಲು ಅಸಾಧ್ಯ ಅನಿಸುತ್ತಿದೆಯಾ? ಆದರೆ ಇದು ಸಾಧ್ಯ. ಈ ಪ್ರಪಂಚದಲ್ಲಿ ಅಂತಹ ಒಂದು ಅದ್ಭುತವಾದ ಶಕ್ತಿ ಇದೆ, ಅದು ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ಇಂದು ನಾವು rhonda byrne ಅವರು ಬರೆದ ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ಪುಸ್ತಕಗಳಲ್ಲಿ ಒಂದಾದ the power ಪುಸ್ತಕದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ನಾವು ಈಗಾಗಲೇ ಇದೇ ಲೇಖಕರು ಬರೆದ the secret ಪುಸ್ತಕದ ಬಗ್ಗೆ ಸಂಪೂರ್ಣವಾದ ಸಾರಾಂಶವನ್ನು ನಮ್ಮ ಚಾನೆಲ್ನಲ್ಲಿ ಮಾಡಿದ್ದೇವೆ. The secret ಪುಸ್ತಕವು ಜಗತ್ತಿನ ಕೋಟ್ಯಾಂತರ ಜನರ ಜೀವನವನ್ನು ಬದಲಾಯಿಸಿದೆ. ಒಂದು ವೇಳೆ ನೀವು ಆ ವಿಡಿಯೋವನ್ನು ಇನ್ನೂ ನೋಡಿಲ್ಲ ಅಂದ್ರೆ ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಮೊದಲು ಆ ವಿಡಿಯೋವನ್ನು ನೋಡಿ ಬನ್ನಿ. ಆಗ ನಿಮಗೆ ಈ ಪುಸ್ತಕ ಇನ್ನೂ ಚೆನ್ನಾಗಿ ಅರ್ಥವಾಗುತ್ತದೆ. The secret ಪುಸ್ತಕದಲ್ಲಿ ನಾವು ಆಕರ್ಷಣೆಯ ನಿಯಮ ಅಂದ್ರೆ law of attraction ಬಗ್ಗೆ ತಿಳಿದುಕೊಂಡೆವು. ಆದರೆ ಈ the power ಪುಸ್ತಕದಲ್ಲಿ ಆ ನಿಯಮಕ್ಕೆ ಜೀವ ತುಂಬುವ, ಆ ನಿಯಮವನ್ನು ಕೆಲಸ ಮಾಡುವಂತೆ ಮಾಡುವ ಆ ಒಂದೇ ಒಂದು ಶಕ್ತಿ ಯಾವುದು ಎಂಬುದನ್ನು ಲೇಖಕರು ತಿಳಿಸಿಕೊಟ್ಟಿದ್ದಾರೆ. ವಿಡಿಯೋ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಹಾಗೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ, ಏಕೆಂದರೆ ಈ ವಿಡಿಯೋ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಲಿದೆ. ಬನ್ನಿ, ಈಗ ಮೊದಲನೇ ಅಧ್ಯಾಯವನ್ನು ಪ್ರಾರಂಭಿಸೋಣ. ಅಧ್ಯಾಯ 1: ಏನಿದು ಶಕ್ತಿ? What is the power? ಸ್ನೇಹಿತರೆ, the power ಪುಸ್ತಕದ ಮೊದಲ ಸಾಲಿನಲ್ಲಿ ಲೇಖಕರು ಒಂದು ಅದ್ಭುತವಾದ ಮಾತನ್ನು ಹೇಳುತ್ತಾರೆ. ನೀವು ಅಂದುಕೊಂಡಂತೆಯೇ ಒಂದು ಅದ್ಭುತವಾದ ಜೀವನವನ್ನು ಪಡೆಯುವುದು ನಿಮ್ಮ ಜನ್ಮ ಹಕ್ಕು. ಹೌದು, ನೀವು ಹುಟ್ಟಿರುವುದು ಕಷ್ಟಪಡಲು ಅಲ್ಲ ಅಥವಾ ಸಾಧಾರಣ ಜೀವನ ನಡೆಸಲು ಅಲ್ಲ. ನೀವು ಹುಟ್ಟಿರುವುದು ಜೀವನವನ್ನು ಆನಂದಿಸಲು. ನಿಮ್ಮ ಬಳಿ ನಿಮಗೆ ಬೇಕಾದಷ್ಟು ಹಣ ಇರಬೇಕು, ಪರಿಪೂರ್ಣವಾದ ಆರೋಗ್ಯ ಇರಬೇಕು, ಪ್ರೀತಿಸುವ ಜನರಿರಬೇಕು ಮತ್ತು ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಸಂತೋಷ ಸಿಗಬೇಕು. ಪ್ರತಿದಿನ ಬೆಳಗ್ಗೆ ಏಳುವಾಗಲೂ ಇಂದೇನು ಹೊಸದು ನಡೆಯುತ್ತೆ ಎಂಬ ಉತ್ಸಾಹ ನಿಮ್ಮಲ್ಲಿರಬೇಕು. ಇದು ನಿಜವಾದ ಜೀವನ. ಆದರೆ ವಾಸ್ತವದಲ್ಲಿ ಏನಾಗುತ್ತಿದೆ? ಕೆಲವರು ಮಾತ್ರ ಇಂಥ ಅದ್ಭುತ ಜೀವನ ನಡೆಸುತ್ತಿದ್ದಾರೆ, ಇನ್ನುಳಿದವರು ಕಷ್ಟಪಡುತ್ತಿದ್ದಾರೆ. ಇದಕ್ಕೆ ಕಾರಣವೇನು ಗೊತ್ತಾ? ಆ ಒಂದು ಶಕ್ತಿ. ಯಾರು ಈ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಬಳಸಿದ್ದಾರೋ ಅವರು ರಾಜರಂತೆ ಬದುಕುತ್ತಿದ್ದಾರೆ. ಅಷ್ಟಕ್ಕೂ ಏನಿದು ಶಕ್ತಿ?
ಆ ಶಕ್ತಿಯ ಹೆಸರೇ ಪ್ರೀತಿ, ಲವ್. ಸ್ನೇಹಿತರೆ, ಇಲ್ಲಿ ಪ್ರೀತಿ ಎಂದರೆ ಕೇವಲ ಹುಡುಗ ಹುಡುಗಿ ನಡುವಿನ ಪ್ರೀತಿ ಅಥವಾ ಸಿನಿಮಾ ಪ್ರೀತಿಯಲ್ಲ, ಇದು ಅದಕ್ಕಿಂತ ಮೀರಿದ್ದು. ಲೇಖಕರು ಹೇಳುವ ಪ್ರಕಾರ ಪ್ರೀತಿ ಎಂಬುದು ಈ ಬ್ರಹ್ಮಾಂಡದ ಅತ್ಯಂತ ದೊಡ್ಡ ಮತ್ತು ಏಕೈಕ ಶಕ್ತಿ. ವಿಜ್ಞಾನ ಹೇಳುವ ಪ್ರಕಾರ ಗುರುತ್ವಾಕರ್ಷಣಾ ಶಕ್ತಿಯಿಲ್ಲದೆ ನಾವು ಭೂಮಿಯ ಮೇಲೆ ನಿಲ್ಲಲು ಸಾಧ್ಯವಿಲ್ಲ. ಅದೇ ರೀತಿ ಪ್ರೀತಿ ಎಂಬ ಶಕ್ತಿಯಿಲ್ಲದೆ ಈ ಪ್ರಪಂಚದಲ್ಲಿ ಯಾವುದೂ ನಡೆಯಲು ಸಾಧ್ಯವಿಲ್ಲ. ಪ್ರೀತಿಯೆಂದರೆ ಕೇವಲ ಒಂದು ಭಾವನೆಯಲ್ಲ, ಅದು ಪ್ರಕೃತಿಯ ಒಂದು ನಿಯಮ. ಆಕರ್ಷಣೆಯ ನಿಯಮವೇ ಪ್ರೀತಿಯ ನಿಯಮ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸುಲಭ. ನೀವು ಗಮನಿಸಿರಬಹುದು, ನಿಮ್ಮ ಜೀವನದಲ್ಲಿ ಎರಡು ಬಗೆಯ ವಿಷಯಗಳಿವೆ. ಒಂದು ಸಕಾರಾತ್ಮಕ, ಪಾಸಿಟಿವ್ ವಿಷಯಗಳು, ಇನ್ನೊಂದು ನಕಾರಾತ್ಮಕ, ನೆಗೆಟಿವ್ ವಿಷಯಗಳು. ಆರೋಗ್ಯ ಸಕಾರಾತ್ಮಕ, ಅನಾರೋಗ್ಯ ನಕಾರಾತ್ಮಕ. ಶ್ರೀಮಂತಿಕೆ ಸಕಾರಾತ್ಮಕ, ಬಡತನ ನಕಾರಾತ್ಮಕ. ಗೆಲುವು ಸಕಾರಾತ್ಮಕ, ಸೋಲು ನಕಾರಾತ್ಮಕ. ನಿಮ್ಮ ಜೀವನದಲ್ಲಿ ಏನೆಲ್ಲ ಒಳ್ಳೆಯದಿದೆಯೋ ಅದೆಲ್ಲವೂ ಬಂದಿರುವುದು ನೀವು ನೀಡಿದ ಪ್ರೀತಿಯಿಂದಲೇ. ಮನುಷ್ಯ ಇಲ್ಲಿಯವರೆಗೆ ಏನೆಲ್ಲ ಕಂಡುಹಿಡಿದಿದ್ದಾನೋ ಅದೆಲ್ಲದರ ಹಿಂದಿರುವುದು ಪ್ರೀತಿ. ರೈಟ್ ಸಹೋದರರಿಗೆ ಹಾರಾಡುವ ಬಗ್ಗೆ ಪ್ರೀತಿ ಇಲ್ಲದಿದ್ದರೆ ವಿಮಾನ ಇರಲಿಲ್ಲ. ಲೇಖಕರಿಗೆ ಬರೆಯುವ ಬಗ್ಗೆ ಪ್ರೀತಿ ಇಲ್ಲದಿದ್ದರೆ ಪುಸ್ತಕಗಳಿರಲಿಲ್ಲ. ಪ್ರೀತಿಯೇ ಎಲ್ಲ ಆವಿಷ್ಕಾರಗಳ ತಾಯಿ. ಹಾಗಾದರೆ ಜೀವನದಲ್ಲಿ ಕಷ್ಟಗಳು ಯಾಕೆ ಬರುತ್ತವೆ? ಅದಕ್ಕೆ ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾದ ಉತ್ತರವಿದೆ. ಎಲ್ಲಿ ಪ್ರೀತಿಯ ಕೊರತೆ ಇರುತ್ತದೆಯೋ ಅಲ್ಲಿ ನಕಾರಾತ್ಮಕತೆ ಇರುತ್ತದೆ. ಇದು ಕತ್ತಲೆ ಮತ್ತು ಬೆಳಕಿನ ಆಟದ ಹಾಗೆ. ಕತ್ತಲೆ ಅನ್ನೋದು ನಿಜವಾದ ವಸ್ತುವಲ್ಲ. ಎಲ್ಲಿ ಬೆಳಕು ಇರುವುದಿಲ್ಲವೋ ಅದನ್ನೇ ನಾವು ಕತ್ತಲೆ ಎನ್ನುತ್ತೇವೆ. ಅದೇ ರೀತಿ ಜೀವನದಲ್ಲಿ ಎಲ್ಲಿ ನೀವು ಪ್ರೀತಿಯನ್ನು ನೀಡುವುದಿಲ್ಲವೋ ಅಲ್ಲಿ ಕಷ್ಟಗಳು ಮತ್ತು ದುಃಖಗಳು ತಾವಾಗಿಯೇ ಬಂದು ಸೇರಿಕೊಳ್ಳುತ್ತವೆ. ನೀವು ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು ಬೇರೆ ಏನನ್ನೂ ಮಾಡಬೇಕಿಲ್ಲ. ನೀವು ಕೇವಲ ಪ್ರೀತಿಸಲು ನಿರ್ಧರಿಸಬೇಕು. ಪ್ರತಿ ಕ್ಷಣವೂ ನಿಮ್ಮ ಮುಂದೆ ಒಂದು ಆಯ್ಕೆ ಇರುತ್ತದೆ. ನೀವು ಪ್ರೀತಿಸಲು ಆಯ್ಕೆ ಮಾಡುತ್ತೀರಾ ಅಥವಾ ತಿರಸ್ಕರಿಸಲು ಆಯ್ಕೆ ಮಾಡುತ್ತೀರಾ? ನೀವು ಯಾವಾಗ ಪ್ರೀತಿಯನ್ನು ಆಯ್ಕೆ ಮಾಡುತ್ತೀರೋ ಆಗ ನೀವು ಬ್ರಹ್ಮಾಂಡದ ಅತಿ ದೊಡ್ಡ ಶಕ್ತಿಯನ್ನು ನಿಮ್ಮ ಪರವಾಗಿ ಕೆಲಸ ಮಾಡಲು ಬಿಡುತ್ತೀರಿ. ಅದು ನಿಮ್ಮ ಕನಸಿನ ಕೆಲಸವಾಗಿರಲಿ, ನೀವು ಇಷ್ಟಪಡುವ ಜೀವನ ಸಂಗಾತಿಯಾಗಿರಲಿ ಅಥವಾ ನೀವು ಬಯಸುವ ಹಣವಾಗಿರಲಿ, ಎಲ್ಲವನ್ನು ಆಕರ್ಷಿಸುವ ಏಕೈಕ ಮ್ಯಾಗ್ನೆಟ್ ಅಂದರೆ ಅದು ನಿಮ್ಮೊಳಗಿನ ಪ್ರೀತಿ.
ಅಧ್ಯಾಯ 2: ಭಾವನೆಗಳ ಶಕ್ತಿ, the power of feelings. ಸ್ನೇಹಿತರೆ, ಲೇಖಕರು ಈ ಅಧ್ಯಾಯದಲ್ಲೊಂದು ಶಾಕಿಂಗ್ ಸತ್ಯವನ್ನ ಹೇಳ್ತಾರೆ. ಅದೇನೆಂದ್ರೆ, ನಿಮ್ಮ ಆಲೋಚನೆಗಳಿಗಿಂತ ನಿಮ್ಮ ಭಾವನೆಗಳು ಹೆಚ್ಚು ಶಕ್ತಿಶಾಲಿ. ಇದನ್ನೊಂದು ಉದಾಹರಣೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ನಿಮ್ಮ ಆಲೋಚನೆಗಳು ಅಥವಾ ನಿಮ್ಮ ಥಾಟ್ಸ್ ಒಂದು ಕಾರು ಇದ್ದ ಹಾಗೆ. ಆದ್ರೆ ಆ ಕಾರು ಮುಂದೆ ಚಲಿಸಬೇಕು ಅಂದ್ರೆ ಅದಕ್ಕೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕೇ ಬೇಕು ಅಲ್ವಾ? ಇಲ್ಲಿ ನಿಮ್ಮ ಭಾವನೆಗಳು ಅಥವಾ ನಿಮ್ಮ ಫೀಲಿಂಗ್ಸ್ ಆ ಪೆಟ್ರೋಲ್ ಇದ್ದ ಹಾಗೆ. ನೀವು ಎಷ್ಟೇ ಒಳ್ಳೆಯದನ್ನು ಯೋಚನೆ ಮಾಡಿದರೂ ನಿಮ್ಮ ಮನಸ್ಸಿನ ಆಳದಲ್ಲಿ ಕೆಟ್ಟ ಭಾವನೆ ಇದ್ರೆ ಆ ಯೋಚನೆಗೆ ಬೆಲೆಯೇ ಇರುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನನಗೆ ಹಣ ಬೇಕು, ನಾನು ಶ್ರೀಮಂತನಾಗಬೇಕು ಎಂದು ದಿನವಿಡೀ ಯೋಚಿಸ್ತಾನೆ. ಆದರೆ ಅವನ ಮನಸ್ಸಿನ ಒಳಗೆ ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ, ಅಯ್ಯೋ ಕರೆಂಟ್ ಬಿಲ್ ಕಟ್ಟಬೇಕು, ಅಯ್ಯೋ ಸಾಲ ತೀರಿಸಬೇಕು ಎಂಬ ಭಯದ ಭಾವನೆ ಇದ್ರೆ ಅವನು ಎಂದಿಗೂ ಶ್ರೀಮಂತನಾಗಲು ಸಾಧ್ಯವಿಲ್ಲ. ಯಾಕೆಂದ್ರೆ ಅವನು ಬಾಯಲ್ಲಿ ದುಡ್ಡು ಬೇಕು ಎಂದು ಕೇಳುತ್ತಿದ್ರೂ ಅವನ ಭಾವನೆಗಳು ಬಡತನವನ್ನು ಹೇಳ್ತಿವೆ. rhonda byrne ಅವರು ಒಂದು ಅದ್ಭುತವಾದ ಹೋಲಿಕೆಯನ್ನು ಕೊಡ್ತಾರೆ. ನೀವೊಂದು ಮೊಬೈಲ್ ಟವರ್ ಅಥವಾ ರೇಡಿಯೋ ಸ್ಟೇಷನ್ ಇದ್ದ ಹಾಗೆ. ಪ್ರತಿಯೊಂದು ಕ್ಷಣವೂ ನಿಮ್ಮ ದೇಹದಿಂದ ಮತ್ತು ಮನಸ್ಸಿನಿಂದ ತರಂಗಗಳು ಅಥವಾ ಸಿಗ್ನಲ್ಸ್ಗಳು ಹೊರಗೆ ಹೋಗುತ್ತಲೇ ಇರ್ತವೆ. ಆ ಸಿಗ್ನಲ್ ಬೇರೆ ಯಾವುದೂ ಅಲ್ಲ, ಅದೇ ನಿಮ್ಮ ಭಾವನೆಗಳು. ನೀವು ಈಗ ಈ ಕ್ಷಣದಲ್ಲಿ ಹೇಗಿದ್ದೀರಾ? ನಿಮಗೆ ಖುಷಿಯಾಗಿದೆಯಾ ಅಥವಾ ಬೇಜಾರಾಗಿದೆಯಾ? ನೀವು ಸಂತೋಷವಾಗಿದ್ರೆ ನೀವು ಬ್ರಹ್ಮಾಂಡಕ್ಕೆ ಸಂತೋಷದ ಸಿಗ್ನಲ್ ಕಳುಹಿಸ್ತಿದ್ದೀರಿ. ಆಕರ್ಷಣೆಯ ನಿಯಮದ ಪ್ರಕಾರ ಆ ಸಂತೋಷದ ಸಿಗ್ನಲ್ ಬ್ರಹ್ಮಾಂಡದ ಮೂಲೆ ಮೂಲೆಗೆ ಹೋಗಿ ನಿಮಗೆ ಸಂತೋಷ ನೀಡುವಂತಹ ಘಟನೆಗಳನ್ನು, ಜನರನ್ನು ಮತ್ತು ಸಂದರ್ಭಗಳನ್ನು ನಿಮ್ಮ ಕಡೆಗೆ ಎಳೆದುಕೊಂಡು ಬರುತ್ತದೆ. ಅದೇ ನೀವು ಸಿಟ್ಟಾಗಿದ್ರೆ ಅಥವಾ ದುಃಖದಲ್ಲಿದ್ದರೆ ನೀವು ಕೆಟ್ಟ ಸಿಗ್ನಲ್ ಕಳುಹಿಸ್ತಿದ್ದೀರಿ. ಆ ಕೆಟ್ಟ ಸಿಗ್ನಲ್ ಹೊರಗೆ ಹೋಗಿ ನಿಮಗೆ ಇನ್ನೂ ಹೆಚ್ಚು ಸಿಟ್ಟು ತರಿಸುವ, ಇನ್ನೂ ಹೆಚ್ಚು ದುಃಖ ನೀಡುವ ಘಟನೆಗಳನ್ನೇ ನಿಮ್ಮ ಜೀವನದಲ್ಲಿ ಕರೆತರುತ್ತದೆ. ಇದೇ ಕಾರಣಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮೂಡ್ ಹಾಳಾದ್ರೆ ಅಂದು ಇಡೀ ದಿನ ಒಂದರ ಮೇಲೊಂದು ಕೆಟ್ಟ ಘಟನೆಗಳು ನಡೆಯುತ್ತಲೇ ಇರ್ತವೆ. ಗಮನಿಸಿದ್ದೀರಾ? ಇದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನೀವೇ ಕಳುಹಿಸಿದ ಆ ನಕಾರಾತ್ಮಕ ಸಿಗ್ನಲ್. ಜೀವನದಲ್ಲಿರುವುದು ಎರಡೇ ಭಾವನೆಗಳು. ಒಂದು ಒಳ್ಳೆಯ ಭಾವನೆ, ಗುಡ್ ಫೀಲಿಂಗ್, ಇನ್ನೊಂದು ಕೆಟ್ಟ ಭಾವನೆ, ಬ್ಯಾಡ್ ಫೀಲಿಂಗ್. ಒಳ್ಳೆಯ ಭಾವನೆಗಳು ಅಂದ್ರೆ ಪ್ರೀತಿ, ಕೃತಜ್ಞತೆ, ಉತ್ಸಾಹ, ಭರವಸೆ ಮತ್ತು ಸಂತೋಷ. ಕೆಟ್ಟ ಭಾವನೆಗಳು ಅಂದ್ರೆ ಕೋಪ, ದ್ವೇಷ, ಅಸೂಯೆ, ಭಯ ಮತ್ತು ಅಪರಾಧ ಪ್ರಜ್ಞೆ. ಲೇಖಕರು ಕ್ಲಿಯರ್ ಆಗಿ ಹೇಳ್ತಾರೆ, ನಿಮಗೆ ಜೀವನದಲ್ಲಿ ಒಳ್ಳೆಯದು ಬೇಕು ಅಂದ್ರೆ ನೀವು ಒಳ್ಳೆಯದನ್ನೇ ಫೀಲ್ ಮಾಡಬೇಕು. ನೀವು ಕೆಟ್ಟದಾಗಿ ಫೀಲ್ ಮಾಡ್ತಾ ಒಳ್ಳೆಯ ಜೀವನ ಪಡೆಯಲು ಸಾಧ್ಯವೇ ಇಲ್ಲ. ನೀವು ಯಾರನ್ನಾದರೂ ಭೇಟಿಯಾದಾಗ ಹೇಗಿದ್ದೀರಾ ಎಂದು ಕೇಳ್ತಾರೆ. ಆಗ ನೀವು ಸುಮ್ಮನೆ ಪರವಾಗಿಲ್ಲ, ನಡೀತಿದೆ, I am fine ಎಂದು ಹೇಳಬೇಡಿ. ಯಾಕೆಂದ್ರೆ ಪರವಾಗಿಲ್ಲ ಎಂಬುದು ಸಾಧಾರಣ ಭಾವನೆ. ನೀವು ಸಾಧಾರಣ ಭಾವನೆ ನೀಡಿದ್ರೆ ನಿಮ್ಮ ಜೀವನವೂ ಸಾಧಾರಣವಾಗಿಯೇ ಇರುತ್ತದೆ. ಅದರ ಬದಲು ನಾನು ತುಂಬಾ ಚೆನ್ನಾಗಿದ್ದೀನಿ, ಅದ್ಭುತವಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಎಂದು ಹೇಳಿ. ಯಾವಾಗ ನೀವು ಹೀಗೆ ಹೇಳ್ತೀರೋ ನಿಮ್ಮ ಎನರ್ಜಿ ಬದಲಾಗುತ್ತದೆ.
ಈಗ ನಿಮಗೊಂದು ಡೌಟ್ ಬರಬಹುದು, ನಾನು ಯಾವ ಸಿಗ್ನಲ್ ಕಳುಹಿಸ್ತಿದ್ದೇನೆ ಎಂದು ನನಗೆ ಗೊತ್ತಾಗುವುದು ಹೇಗೆ? ಅದಕ್ಕೆ ಇಲ್ಲಿದೆ ಸರಳ ದಾರಿ. ಈಗಲೇ ಈ ಕ್ಷಣದಲ್ಲಿ ನಿಮ್ಮ ಮನಸ್ಸು ಹೇಗಿದೆ ಎಂದು ಪರೀಕ್ಷಿಸಿಕೊಳ್ಳಿ. ನೀವು ಶಾಂತವಾಗಿದ್ದೀರಾ? ಮುಖದಲ್ಲಿ ಸಣ್ಣ ನಗುವಿದೆಯಾ? ಹಾಗಿದ್ರೆ ನೀವು ಸರಿಯಾದ ದಾರಿಯಲ್ಲಿದ್ದೀರಿ, ನಿಮಗೆ ಒಳ್ಳೆಯದು ಕಾದಿದೆ. ಅಥವಾ ನಿಮಗೆ ಏನೋ ಕಿರಿಕಿರಿಯಾಗ್ತಿದೆಯಾ? ಹೊಟ್ಟೆಯಲ್ಲಿ ಸಂಕಟವಾಗ್ತಿದೆಯಾ? ತಲೆನೋವನಿಸ್ತಿದೆಯಾ? ಹಾಗಿದ್ರೆ ಎಚ್ಚರ, ನೀವು ತಪ್ಪು ದಾರಿಯಲ್ಲಿದ್ದೀರಿ. ನೀವು ತಕ್ಷಣ ನಿಮ್ಮ ಮೂಡ್ ಬದಲಾಯಿಸಿಕೊಳ್ಳಬೇಕು. ಇಲ್ಲದಿದ್ರೆ ಆ ಕಿರಿಕಿರಿ ಭಾವನೆ ಇನ್ನೂ ದೊಡ್ಡ ಸಮಸ್ಯೆಯನ್ನ ನಿಮ್ಮ ಕಡೆಗೆ ಎಳೆದುಕೊಂಡು ಬರುತ್ತದೆ. ನೆನಪಿಡಿ ಸ್ನೇಹಿತರೆ, ನಿಮ್ಮ ಜೀವನದ ಪ್ರತಿಯೊಂದು ಘಟನೆಯೂ ನಿಮ್ಮ ಭಾವನೆಗೆ ತಕ್ಕಂತೆಯೇ ನಡೆಯುತ್ತದೆ. ನಿಮಗೆ ಆರೋಗ್ಯ ಬೇಕೆಂದ್ರೆ ಈಗಲೇ ಆರೋಗ್ಯವಾಗಿದ್ದೀನಿ ಎಂಬ ಖುಷಿಯನ್ನ ಫೀಲ್ ಮಾಡಿ. ನಿಮಗೆ ಪ್ರೀತಿ ಬೇಕೆಂದ್ರೆ ಈಗಲೇ ಎಲ್ಲರನ್ನೂ ಪ್ರೀತಿಸಿ. ನಿಮಗೆ ಹಣ ಬೇಕೆಂದ್ರೆ ಇರುವ ಹಣಕ್ಕೆ ಕೃತಜ್ಞತೆ ಸಲ್ಲಿಸಿ ಖುಷಿಪಡಿ. ನೀವು ಏನನ್ನು ಕೊಡುತ್ತೀರೋ ಅದನ್ನೇ ಪಡೆಯುತ್ತೀರಿ. ಒಳ್ಳೆಯದನ್ನ ಫೀಲ್ ಮಾಡಿ, ಒಳ್ಳೆಯದನ್ನೇ ಪಡೆಯಿರಿ. ಅಧ್ಯಾಯ 3: ಭಾವನೆಗಳ ತರಂಗಾಂತರ, ಫ್ರೀಕ್ವೆನ್ಸೀಸ್ ಆಫ್ ಫೀಲಿಂಗ್ಸ್. ಸ್ನೇಹಿತರೆ, ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ಒಂದು ಫ್ರೀಕ್ವೆನ್ಸಿ ಅಥವಾ ತರಂಗಾಂತರ ಇರುತ್ತದೆ. ವಿಜ್ಞಾನ ಕೂಡ ಇದನ್ನೇ ಹೇಳುತ್ತದೆ. ಬರೀ ವಸ್ತುಗಳಿಗೆ ಮಾತ್ರವಲ್ಲ, ನಿಮ್ಮ ಭಾವನೆಗಳಿಗೂ ಫ್ರೀಕ್ವೆನ್ಸಿ ಇರುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಲೇಖಕರು ಒಂದು ಅದ್ಭುತವಾದ ಉದಾಹರಣೆಯನ್ನು ಕೊಡುತ್ತಾರೆ. ನೀವು ಒಂದು ರೇಡಿಯೋ ಅಥವಾ ಟಿವಿ ಎಂದು ಊಹಿಸಿಕೊಳ್ಳಿ. ಈಗ ನಿಮಗೆ ಟಿವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡಬೇಕು ಎಂದು ಆಸೆ ಇದೆ ಎಂದುಕೊಳ್ಳಿ. ಆಗ ನೀವೇನ್ ಮಾಡುತ್ತೀರಿ? ನೀವು ಸ್ಪೋರ್ಟ್ಸ್ ಚಾನೆಲ್ ಹಾಕುತ್ತೀರಿ ಅಲ್ವಾ? ನೀವು ಕಾರ್ಟೂನ್ ಚಾನೆಲ್ ಹಾಕಿಟ್ಟುಕೊಂಡು ಅದರಲ್ಲಿ ಕ್ರಿಕೆಟ್ ಮ್ಯಾಚ್ ಬರಲಿ ಎಂದು ಕಾಯುತ್ತಾ ಕೂತರೆ ಅದು ಎಂದಿಗೂ ಬರುವುದಿಲ್ಲ. ನಿಮಗೆ ಕ್ರಿಕೆಟ್ ಬೇಕೆಂದರೆ ನೀವು ಕ್ರಿಕೆಟ್ ಚಾನೆಲ್ಗೆ ಟ್ಯೂನ್ ಮಾಡಬೇಕು. ಜೀವನ ಕೂಡ ಸೇಮ್ ಟು ಸೇಮ್ ಹೀಗೆಯೇ ಕೆಲಸ ಮಾಡುತ್ತದೆ. ನಿಮಗೆ ಜೀವನದಲ್ಲಿ ಹಣ ಬೇಕೆಂದರೆ ನೀವು ಹಣದ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಬೇಕು. ನಿಮಗೆ ಜೀವನದಲ್ಲಿ ನೆಮ್ಮದಿ ಬೇಕೆಂದರೆ ನೀವು ನೆಮ್ಮದಿಯ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಬೇಕು. ಆದರೆ ಹೆಚ್ಚಿನ ಜನರು ಏನು ಮಾಡುತ್ತಾರೆ ಗೊತ್ತಾ? ಅವರು ದುಃಖದ ಚಾನಲ್ ಅಥವಾ ಚಿಂತೆಯ ಚಾನಲ್ ಹಾಕಿ ಕೂತಿರುತ್ತಾರೆ, ಆದರೆ ಜೀವನದಲ್ಲಿ ಸಂತೋಷ ಬರಲಿ ಎಂದು ಕಾಯುತ್ತಿರುತ್ತಾರೆ. ಅದು ಸಾಧ್ಯವೇ ಇಲ್ಲ. ನೀವು ಯಾವ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೀರೋ ಅದೇ ದೃಶ್ಯಗಳು ನಿಮ್ಮ ಜೀವನದಲ್ಲಿ ಬರುತ್ತವೆ. ಭಾವನೆಗಳ ಪಟ್ಟಿ, ಸ್ಕೇಲ್ ಆಫ್ ಫೀಲಿಂಗ್ಸ್. ಲೇಖಕರು ಭಾವನೆಗಳನ್ನು ಎರಡು ಫ್ರೀಕ್ವೆನ್ಸಿಗಳಾಗಿ ವಿಭಾಗಿಸುತ್ತಾರೆ. ಹೈ ಫ್ರೀಕ್ವೆನ್ಸಿ, ಇದು ಅತ್ಯಂತ ಪವರ್ಫುಲ್ ಆದ ವಲಯ. ಇಲ್ಲಿ ಪ್ರೀತಿ, ಕೃತಜ್ಞತೆ, ರೋಮಾಂಚನ, ಉತ್ಸಾಹ ಮತ್ತು ಸಂತೋಷ ಇರುತ್ತವೆ. ನೀವು ಯಾವಾಗ ಈ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೀರೋ ಆಗ ನಿಮಗೆ ಸಿಗುವ ಜನರಾಗಲಿ, ಅವಕಾಶಗಳಾಗಲಿ ಎಲ್ಲವೂ ಅದ್ಭುತವಾಗಿರುತ್ತವೆ. ನೀವು ಏನನ್ನೂ ಕಷ್ಟಪಟ್ಟು ಹುಡುಕುವ ಅವಶ್ಯಕತೆ ಇರುವುದಿಲ್ಲ. ಒಳ್ಳೆಯದೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಲೋ ಫ್ರೀಕ್ವೆನ್ಸಿ, ಇದು ಅಪಾಯಕಾರಿ ವಲಯ. ಇಲ್ಲಿ ಬೇಸರ, ಕೋಪ, ಹತಾಶೆ, ಅಸೂಯೆ, ಭಯ ಮತ್ತು ದುಃಖ ಇರುತ್ತವೆ. ನೀವು ಯಾವಾಗ ಈ ಫ್ರೀಕ್ವೆನ್ಸಿಯಲ್ಲಿ ಇರುತ್ತೀರೋ ಆಗ ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ನಿಮಗೆ ಸೋಲು ಎದುರಾಗುತ್ತದೆ. ಸಣ್ಣ ಕೆಲಸಕ್ಕೂ ದೊಡ್ಡ ಹೋರಾಟ ಮಾಡಬೇಕಾಗುತ್ತದೆ.
ಒಂದರ ಮೇಲೆ ಒಂದು ಕೆಟ್ಟದು ನಡೆಯುವುದು ಯಾಕೆ? Domino effect. ನೀವಿದನ್ನು ಖಂಡಿತ ಅನುಭವಿಸಿರುತ್ತೀರಿ. ಒಂದು ದಿನ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಚೆಲ್ಲುತ್ತದೆ ಎಂದುಕೊಳ್ಳಿ. ಆಗ ನಿಮಗೆ ಸಿಟ್ಟು ಬರುತ್ತದೆ. ನೀವು ಆ ಸಿಟ್ಟಿನ ಫ್ರೀಕ್ವೆನ್ಸಿಯಲ್ಲೇ ಆಫೀಸಿಗೆ ಹೋಗುತ್ತೀರಿ. ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತದೆ. ಇನ್ನೂ ಸಿಟ್ಟು ಬರುತ್ತದೆ. ಆಫೀಸಿಗೆ ಹೋದರೆ ಬಾಸ್ ಬೈಯುತ್ತಾರೆ. ಸಂಜೆ ಮನೆಗೆ ಬಂದರೆ ಜಗಳ ಆಗುತ್ತದೆ. ಯಾಕೆ ಹೀಗಾಯಿತು? ಏಕೆಂದರೆ ಬೆಳಿಗ್ಗೆ ಕಾಫಿ ಚೆಲ್ಲಿದಾಗ ನೀವು ನಿಮ್ಮ ಫ್ರೀಕ್ವೆನ್ಸಿಯನ್ನು ಸಿಟ್ಟಿಗೆ ಅಥವಾ ಆಂಗರ್ಗೆ ಬದಲಾಯಿಸಿದಿರಿ. ಆಕರ್ಷಣೆಯ ನಿಯಮದ ಪ್ರಕಾರ ನೀವು ಸಿಟ್ಟಿನ ಫ್ರೀಕ್ವೆನ್ಸಿಯಲ್ಲಿ ಇದ್ದಾಗ ಜಗತ್ತು ನಿಮಗೆ ಸಿಟ್ಟು ತರಿಸುವಂತಹ ಘಟನೆಗಳನ್ನೇ ಮತ್ತೆ ಮತ್ತೆ ಕಳುಹಿಸುತ್ತದೆ. ಹಾಗಾದರೆ ಇದನ್ನು ಬದಲಾಯಿಸುವುದು ಹೇಗೆ? ಲೇಖಕರು ಹೇಳುತ್ತಾರೆ, ನಿಮ್ಮ ಫ್ರೀಕ್ವೆನ್ಸಿಯನ್ನು ಬದಲಾಯಿಸಲು ಒಂದೇ ಒಂದು ಸೆಕೆಂಡ್ ಸಾಕು. ನಿಮಗೆ ಜೀವನದಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆದ ತಕ್ಷಣ ಅಥವಾ ನಿಮಗೆ ಬೇಜಾರಾದ ತಕ್ಷಣ ನೀವು ಎಚ್ಚೆತ್ತುಕೊಳ್ಳಬೇಕು. ಓ, ನಾನೀಗ ನೆಗೆಟಿವ್ ಫ್ರೀಕ್ವೆನ್ಸಿಗೆ ಹೋಗುತ್ತಿದ್ದೇನೆ ಎಂದು ನಿಮಗೆ ನೀವು ಹೇಳಿಕೊಳ್ಳಿ. ತಕ್ಷಣ ರಿಮೋಟ್ ತೆಗೆದುಕೊಂಡು ಚಾನೆಲ್ ಬದಲಾಯಿಸಿ. ಅದನ್ನು ಮಾಡುವುದು ಹೇಗೆ? ನಿಮಗೆ ಯಾವುದು ಅತಿ ಹೆಚ್ಚು ಖುಷಿ ಕೊಡುತ್ತೆ ಅದರ ಬಗ್ಗೆ ಯೋಚಿಸಿ. ಅದು ನಿಮ್ಮ ಮಗುವಿನ ನಗು ಇರಬಹುದು, ನಿಮ್ಮ ನೆಚ್ಚಿನ ಹಾಡು ಇರಬಹುದು, ನೀವು ಹೋದ ಯಾವುದೋ ಪ್ರವಾಸದ ನೆನಪಿರಬಹುದು ಅಥವಾ ನಿಮ್ಮ ಅಮ್ಮನ ಕೈ ಅಡುಗೆ ಇರಬಹುದು. ಯಾವಾಗ ನಿಮಗೆ ಬೇಜಾರಾಗುತ್ತೋ ತಕ್ಷಣ ಈ ಒಳ್ಳೆಯ ವಿಷಯಗಳ ಬಗ್ಗೆ ಯೋಚಿಸಲು ಶುರು ಮಾಡಿ. ಒಂದೇ ಒಂದು ಒಳ್ಳೆಯ ಹಾಡು ಕೇಳಿ ಅಥವಾ ಕಣ್ಣು ಮುಚ್ಚಿ ಸುಂದರವಾದ ನೆನಪನ್ನು ಜ್ಞಾಪಿಸಿಕೊಳ್ಳಿ. ಕೇವಲ ಒಂದೆರಡು ನಿಮಿಷಗಳಲ್ಲಿ ನಿಮ್ಮ ಮೂಡ್ ಬದಲಾಗುತ್ತದೆ. ನಿಮ್ಮ ಮೂಡ್ ಬದಲಾಯಿತು ಅಂದರೆ ನಿಮ್ಮ ಫ್ರೀಕ್ವೆನ್ಸಿ ಬದಲಾಯಿತು ಎಂದರ್ಥ. ಫ್ರೀಕ್ವೆನ್ಸಿ ಬದಲಾಯಿತು ಅಂದರೆ ನಿಮ್ಮ ಮುಂದೆ ನಡೆಯುವ ಘಟನೆಗಳೂ ಬದಲಾಗುತ್ತವೆ. ದಿನವನ್ನು ಪ್ರಾರಂಭಿಸುವ ಮುಂಚೆ ನೀವೇ ಡಿಸೈಡ್ ಮಾಡಿ, ಇವತ್ತು ನಾನು ಯಾವ ಫ್ರೀಕ್ವೆನ್ಸಿಯಲ್ಲಿ ಇರಬೇಕು. ನೀವು ಆಫೀಸಿಗೆ ಹೋಗುವ ಮುಂಚೆ ಅಥವಾ ಯಾವುದೇ ಕೆಲಸಕ್ಕೆ ಹೋಗುವ ಮುಂಚೆ ಸ್ವಲ್ಪ ಸಮಯ ಕೊಟ್ಟು ಆ ದಿನ ಎಷ್ಟು ಚೆನ್ನಾಗಿ ನಡೆಯುತ್ತಿದೆ ಎಂದು ಊಹಿಸಿಕೊಳ್ಳಿ. ಇವತ್ತು ನನಗೆ ಒಳ್ಳೆಯದೇ ಆಗುತ್ತೆ ಎಂಬ ಖುಷಿಯ ಫ್ರೀಕ್ವೆನ್ಸಿಯಲ್ಲಿ ಮನೆಯಿಂದ ಹೊರಡಿ. ಆಗ ಇಡೀ ದಿನ ಮ್ಯಾಜಿಕ್ ನಡೆದಂತೆ ಅದ್ಭುತವಾಗಿ ನಡೆಯುತ್ತದೆ. ನೀವು ಪ್ರಪಂಚವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ಫ್ರೀಕ್ವೆನ್ಸಿಯನ್ನು ಬದಲಾಯಿಸಬಹುದು. ಯಾವಾಗ ನೀವು ನಿಮ್ಮ ಫ್ರೀಕ್ವೆನ್ಸಿ ಬದಲಾಯಿಸುತ್ತೀರೋ ಆಗ ನಿಮ್ಮ ಪ್ರಪಂಚವೇ ಬದಲಾಗುತ್ತದೆ. ಅಧ್ಯಾಯ 4: ಸೃಷ್ಟಿಯ ಶಕ್ತಿ, the power of creation. ಸ್ನೇಹಿತರೆ, ನೀವೀಗ ಬಳಸುತ್ತಿರುವ ಮೊಬೈಲ್ ಫೋನ್, ನೀವು ನೋಡುತ್ತಿರುವ ಇಂಟರ್ನೆಟ್, ನೀವು ವಾಸಿಸುತ್ತಿರುವ ಮನೆ ಅಥವಾ ನೀವು ಓಡಾಡುವ ವಾಹನ, ಇವೆಲ್ಲವೂ ಎಲ್ಲಿಂದ ಬಂದವು? ಇವೆಲ್ಲವೂ ಮೊದಲು ಯಾರೋ ಒಬ್ಬ ವ್ಯಕ್ತಿಯ ಕಲ್ಪನೆಯಲ್ಲಿ ಹುಟ್ಟಿದವು. ಲೇಖಕರು ಹೇಳುತ್ತಾರೆ, ಕಲ್ಪನೆಯೇ ಸೃಷ್ಟಿಯ ಆರಂಭ. ನಿಮಗೆ ಜೀವನದಲ್ಲಿ ಏನು ಬೇಕೋ ಅದನ್ನು ಪಡೆಯಲು ನೀವು ಮೊದಲು ಅದನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಬೇಕು. ಯಾವುದು ನಿಮ್ಮ ಕಲ್ಪನೆಯಲ್ಲಿ ಬರುವುದಿಲ್ಲವೋ ಅದು ನಿಮ್ಮ ಜೀವನದಲ್ಲಿಯೂ ಬರುವುದಿಲ್ಲ. ನೀವು ಅಂದುಕೊಂಡಿದ್ದನ್ನು ಪಡೆಯಲು ಲೇಖಕರು ಸರಳವಾದ ಮೂರು ಹಂತಗಳನ್ನು ನೀಡಿದ್ದಾರೆ. ಕಲ್ಪಿಸಿಕೊಳ್ಳಿ, ಇಮ್ಯಾಜಿನ್. ನಿಮಗೆ ಏನು ಬೇಕು ಎಂಬುದನ್ನು ನಿಮ್ಮ ಮನಸ್ಸಿನ ಕಣ್ಣಿನಿಂದ ನೋಡಿ. ಅನುಭವಿಸಿ, ಫೀಲ್. ಅದೀಗಾಗಲೇ ನಿಮ್ಮ ಕೈಯಲ್ಲಿದೆ ಎಂದು ಪ್ರೀತಿಯಿಂದ ಅನುಭವಿಸಿ. ಪಡೆಯಿರಿ, ರಿಸೀವ್. ಅದು ನಿಮ್ಮದಾಗುತ್ತದೆ.
ಆದರೆ ಇಲ್ಲಿ ಎಷ್ಟೋ ಜನ ತಪ್ಪು ಮಾಡುತ್ತಾರೆ. ಅವರು ಕೇವಲ ನನಗೆ ಅದು ಬೇಕು, ಇದು ಬೇಕು ಎಂದು ಯೋಚಿಸುತ್ತಾರೆ ಹೊರತು ಅದು ಸಿಕ್ಕರೆ ಹೇಗಿರುತ್ತದೆ ಎಂದು ಫೀಲ್ ಮಾಡುವುದಿಲ್ಲ. ನೀವು ಬರೀ ಯೋಚನೆ ಮಾಡಿದರೆ ಸಾಲದು. ಅದು ನಿಜವಾದಾಗ ನಿಮಗೆ ಎಷ್ಟು ಖುಷಿಯಾಗುತ್ತದೆಯೋ ಅಷ್ಟೇ ಖುಷಿಯನ್ನು ನೀವು ಈಗಲೇ ಪಡಬೇಕು. Rhonda ಬರ್ನ್ ಅವರು ಒಂದು ಅದ್ಭುತವಾದ ಟೆಕ್ನಿಕ್ ಹೇಳಿಕೊಡುತ್ತಾರೆ. ಚಿಕ್ಕ ಮಕ್ಕಳು ಆಟ ಆಡುತ್ತಾರಲ್ಲ, ಹಾಗೆ ನೀವು ಆಕ್ಟಿಂಗ್ ಮಾಡಬೇಕು. ಉದಾಹರಣೆಗೆ, ನಿಮಗೆ ಒಂದು ಹೊಸ ಕಾರು ಬೇಕು ಅಂದುಕೊಳ್ಳಿ. ಸುಮ್ಮನೆ ಕುಳಿತುಕೊಂಡು ಕಾರು ಬೇಕು ಎಂದರೆ ಬರುವುದಿಲ್ಲ. ಅದರ ಬದಲು ನೀವು ನಿಮ್ಮ ಮನೆಯ ಸೋಫಾ ಮೇಲೆ ಕುಳಿತು ನೀವು ನಿಜವಾಗಿಯೂ ಆ ಹೊಸ ಕಾರನ್ನು ಓಡಿಸುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಸ್ಟೀರಿಂಗ್ ವೀಲ್ ಹಿಡಿದಿದ್ದೀರಿ, ಗೇರ್ ಬದಲಾಯಿಸುತ್ತಿದ್ದೀರಿ, ಕಿಟಕಿಯಿಂದ ತಂಪಾದ ಗಾಳಿ ಬರುತ್ತಿದೆ, ಮ್ಯೂಸಿಕ್ ಕೇಳುತ್ತಿದೆ ಎಂದು ಅಕ್ಷರಶಃ ಅನುಭವಿಸಿ. ಇದಕ್ಕೆ ಪ್ರಾಪ್ ಅಥವಾ ಆಟದ ವಸ್ತುಗಳನ್ನು ಬಳಸುವುದು ಎಂದು ಕರೆಯುತ್ತಾರೆ. ನಿಮಗೆ ಹೊಸ ಬಟ್ಟೆಗಳು ಬೇಕೆಂದರೆ ನಿಮ್ಮ ಕಬೋರ್ಡ್ನಲ್ಲಿ ಹಳೆಯ ಬಟ್ಟೆಗಳನ್ನು ತೆಗೆದು ಹೊಸ ಬಟ್ಟೆ ಇಡಲು ಜಾಗ ಮಾಡಿ. ಕಬೋರ್ಡ್ ಫುಲ್ ತುಂಬಿದ್ದರೆ ಹೊಸ ಬಟ್ಟೆ ಬರಲು ಜಾಗವೆಲ್ಲಿದೆ? ಪುಸ್ತಕದಲ್ಲಿ ಒಂದು ಸುಂದರವಾದ ಉದಾಹರಣೆಯಿದೆ. ಒಬ್ಬ ಮಹಿಳೆಗೆ ಮದುವೆಯಾಗಿರಲಿಲ್ಲ. ಆಕೆಗೆ ಒಬ್ಬ ಒಳ್ಳೆಯ ಗಂಡ ಬೇಕಿತ್ತು. ಆಕೆ ಎಲ್ಲಾ ಕಡೆ ಹುಡುಕಿದಳು, ಆದರೆ ಯಾರೂ ಸಿಗಲಿಲ್ಲ. ಆಗ ಆಕೆ ಈ the power ಪುಸ್ತಕದಲ್ಲಿ ಹೇಳಿದ ವಿಷಯವನ್ನು ಪಾಲಿಸಿದಳು. ಆಕೆ ತನ್ನ ಮನೆಯನ್ನು ಗಮನಿಸಿದಳು. ಅವಳು ಮಲಗುವಾಗ ಬೆಡ್ನ ಮಧ್ಯದಲ್ಲಿ ಮಲಗುತ್ತಿದ್ದಳು. ಅವಳ ಕಬೋರ್ಡ್ ಪೂರ್ತಿ ಅವಳ ಬಟ್ಟೆಗಳೇ ತುಂಬಿದ್ದವು. ಗ್ಯಾರೇಜ್ನಲ್ಲಿ ಅವಳ ಕಾರು ನಿಲ್ಲಿಸಲು ಮಾತ್ರ ಜಾಗವಿತ್ತು. ಆಗ ಅವಳಿಗರ್ಥವಾಯಿತು, ನನ್ನ ಜೀವನದಲ್ಲಿ ಗಂಡನಿಗೆ ಜಾಗವೇ ಇಲ್ಲ ಎಂದು. ತಕ್ಷಣ ಆಕೆ ಬದಲಾದಳು. ಅವಳು ಬೆಡ್ನ ಒಂದು ಬದಿಯಲ್ಲಿ ಮಲಗಲು ಶುರು ಮಾಡಿದಳು, ಇನ್ನೊಂದು ಬದಿ ತನ್ನ ಗಂಡನಿಗೆ ಎಂದು. ಕಬೋರ್ಡ್ನಲ್ಲಿ ಅರ್ಧ ಜಾಗ ಖಾಲಿ ಮಾಡಿದಳು, ಗಂಡನ ಬಟ್ಟೆಗಳಿಗೆ ಎಂದು. ಗ್ಯಾರೇಜ್ನಲ್ಲಿ ಇನ್ನೊಂದು ಕಾರಿಗೆ ಜಾಗ ಮಾಡಿದಳು. ಹೀಗೆ ಮಾಡಿದ ಕೆಲವೇ ದಿನಗಳಲ್ಲಿ ಆಕೆಗೆ ಒಬ್ಬ ಅದ್ಭುತವಾದ ವ್ಯಕ್ತಿಯ ಪರಿಚಯವಾಯಿತು ಮತ್ತು ಅವರು ಮದುವೆಯಾಗಿ ಈಗ ಸಂತೋಷವಾಗಿದ್ದಾರೆ. ನೋಡಿದರಾ? ನೀವು ಕಲ್ಪನೆ ಮಾಡಿಕೊಂಡು ಅದಕ್ಕಾಗಿ ಜಾಗ ಮಾಡಿಕೊಟ್ಟರೆ ಬ್ರಹ್ಮಾಂಡವು ಅದನ್ನು ತುಂಬಿಸಿಯೇ ತೀರುತ್ತದೆ. ಇನ್ನೊಂದು ಮುಖ್ಯವಾದ ವಿಷಯ, ನಿಮ್ಮ ಕನಸು ಹೇಗೆ ನನಸಾಗುತ್ತದೆ ಎಂದು ತಲೆ ಕೆಡಿಸಿಕೊಳ್ಳಬೇಡಿ. ನನಗೆ ಅಷ್ಟು ದೊಡ್ಡ ಹಣ ಹೇಗೆ ಸಿಗುತ್ತೆ, ನನಗೆ ಆ ಕೆಲಸ ಯಾರು ಕೊಡುತ್ತಾರೆ ಎಂದು ಚಿಂತಿಸಬೇಡಿ. ಅದು ನಿಮ್ಮ ಕೆಲಸವಲ್ಲ, ಅದು ಬ್ರಹ್ಮಾಂಡದ ಕೆಲಸ. ನಿಮ್ಮ ಕೆಲಸ ಕೇವಲ ಅದು ಸಿಕ್ಕೇ ಸಿಗುತ್ತದೆ ಎಂದು ನಂಬುವುದು ಮತ್ತು ಕಲ್ಪಿಸಿಕೊಳ್ಳುವುದು. ದಾರಿ ತಾನಾಗಿಯೇ ಸಿಗುತ್ತದೆ.
ಅಧ್ಯಾಯ 5: ಶಕ್ತಿಯ ಕೀಲಿಕೈಗಳು, ಕೀಸ್ ಟು ಪವರ್. ಸ್ನೇಹಿತರೆ, ಆಲ್ಬರ್ಟ್ ಐನ್‌ಸ್ಟೈನ್ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರು. ಅವರ ಆವಿಷ್ಕಾರಗಳು ನಾವು ಪ್ರಪಂಚವನ್ನು ನೋಡುವ ರೀತಿಯನ್ನೇ ಬದಲಾಯಿಸಿದವು. ಆದರೆ ಅವರ ಈ ಅದ್ಭುತ ಬುದ್ಧಿವಂತಿಕೆ ಮತ್ತು ಸಾಧನೆಯ ರಹಸ್ಯ ಏನು ಎಂದು ನಿಮಗೆ ಗೊತ್ತಾ?
ಅವರು ಬೇರೆ ವಿಜ್ಞಾನಿಗಳಿಗಿಂತ ಹೆಚ್ಚು ಓದುತ್ತಿದ್ದರಾ ಅಥವಾ ಹೆಚ್ಚು ಕೆಲಸ ಮಾಡುತ್ತಿದ್ದರಾ? ಇಲ್ಲ. ಲೇಖಕರು ಈ ಪುಸ್ತಕದಲ್ಲಿ ಐನ್‌ಸ್ಟೈನ್ ಅವರ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಐನ್‌ಸ್ಟೈನ್ ಅವರು ದಿನಕ್ಕೆ ಕನಿಷ್ಠ 100 ಬಾರಿ ಇತರರಿಗೆ ಮನಸ್ಸಿನಲ್ಲೇ ಧನ್ಯವಾದ, thank you ಹೇಳುತ್ತಿದ್ದರು. ಹೌದು, ಇದು ನಂಬಲು ಕಷ್ಟವಾದರೂ ಸತ್ಯ. ಅವರು ಊಟ ಮಾಡುವಾಗ, ಬಟ್ಟೆ ಹಾಕುವಾಗ ಅಥವಾ ಇತರರ ಸಂಶೋಧನೆಯನ್ನು ಓದುವಾಗ ನನ್ನ ಈ ಜೀವನಕ್ಕೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳು ಎಂದು ನೂರಾರು ಬಾರಿ ಹೇಳುತ್ತಿದ್ದರು. ಅವರು ಬ್ರಹ್ಮಾಂಡಕ್ಕೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೆಂದರೆ ಬ್ರಹ್ಮಾಂಡವು ಪ್ರತಿಯಾಗಿ ಅವರಿಗೆ ಜ್ಞಾನದ ಬಾಗಿಲನ್ನೇ ತೆರೆಯಿತು. ಈ ಅಧ್ಯಾಯದಲ್ಲಿ ಒಂದು ಪ್ರಮುಖ ನಿಯಮವಿದೆ. ನೀವು ಯಾವುದಕ್ಕೆ ಕೃತಜ್ಞರಾಗಿರುತ್ತೀರೋ ಅದು ಗುಣಿಸಲ್ಪಡುತ್ತದೆ, ಮಲ್ಟಿಪ್ಲೈಸ್. ನೀವು ಯಾವುದರ ಬಗ್ಗೆ ದೂರು ನೀಡುತ್ತೀರೋ ಅದು ಕಳೆದು ಹೋಗುತ್ತದೆ. ಇದರ ಅರ್ಥ ಸರಳ. ನಿಮ್ಮ ಬಳಿ ಈಗ ಎಷ್ಟೇ ಕಡಿಮೆ ಹಣ ಇರಲಿ ಅಥವಾ ಚಿಕ್ಕ ಮನೆ ಇರಲಿ, ನೀವು ಅದಕ್ಕೆ ದೇವರೇ, ಇಷ್ಟಾದರೂ ಇದೆಯಲ್ಲ, thank you ಎಂದು ಮನಃಪೂರ್ವಕವಾಗಿ ಹೇಳಿದರೆ ನಿಮ್ಮ ಹಣ ಮತ್ತು ಆಸ್ತಿ ಹೆಚ್ಚಾಗಲು ಶುರುವಾಗುತ್ತದೆ. ಅದೇ ನೀವು ಛೇ, ನನ್ನ ಹತ್ತಿರ ಇಷ್ಟೇನಾ ಇರೋದು, ಬೇರೆಯವರ ಹತ್ತಿರ ಎಷ್ಟಿದೆ ನೋಡು ಎಂದು ಗೊಣಗಾಡಿದರೆ ಅಥವಾ ದೂರು ನೀಡಿದರೆ ನಿಮ್ಮ ಹತ್ತಿರ ಇರುವುದು ಕೂಡ ನಿಮ್ಮ ಕೈಯಿಂದ ಜಾರಿ ಹೋಗುತ್ತದೆ. ಸಣ್ಣ ವಿಷಯಗಳಿಗೂ ಧನ್ಯವಾದ ಹೇಳಿ. Be grateful for small things. ನಾವು ದೊಡ್ಡದು ಸಿಕ್ಕರೆ ಮಾತ್ರ thanks ಹೇಳ್ತೇವೆ. ಆದರೆ ಲೇಖಕರು ಹೇಳುತ್ತಾರೆ, ನೀವು ಸಣ್ಣ ವಿಷಯಗಳಿಂದ ಶುರು ಮಾಡಬೇಕು. ನೀವು ಆಫೀಸ್ಗೆ ಹೋಗುವಾಗ ಟ್ರಾಫಿಕ್ ಸಿಗ್ನಲ್ ಹಸಿರು ಬಿದ್ದರೆ thank you ಹೇಳಿ. ನಿಮಗೆ ಬಸ್ ಅಥವಾ ಟ್ರೈನ್ನಲ್ಲಿ ಕೂರಲು ಸೀಟು ಸಿಕ್ಕರೆ thank you ಹೇಳಿ. ನಿಮಗೆ ಪಾರ್ಕಿಂಗ್ ಮಾಡಲು ಜಾಗ ಸಿಕ್ಕರೆ thank you ಹೇಳಿ. ಅಷ್ಟೇ ಏಕೆ, ನಿಮ್ಮ ಮನೆಯಲ್ಲಿ ನಲ್ಲಿ ತಿರುಗಿಸಿದ ತಕ್ಷಣ ನೀರು ಬರುತ್ತದಲ್ಲ, ಅದಕ್ಕೂ thank you ಹೇಳಿ. ಯಾಕೆಂದರೆ ಕೃತಜ್ಞತೆ ಎಂಬುದು ಪ್ರೀತಿಯ ಅತ್ಯುನ್ನತ ರೂಪ. ನೀವು ಎಷ್ಟು ಹೆಚ್ಚು ಧನ್ಯವಾದ ಹೇಳುತ್ತೀರೋ ಅಷ್ಟು ಹೆಚ್ಚು ಪ್ರೀತಿಯನ್ನು ನೀವು ಬ್ರಹ್ಮಾಂಡಕ್ಕೆ ಕಳುಹಿಸುತ್ತೀರಿ. ನೀವು ಎಷ್ಟು ಪ್ರೀತಿ ಕೊಡುತ್ತೀರೋ ಅಷ್ಟೇ ಪ್ರೀತಿ ನಿಮಗೆ ವಾಪಸ್ ಬರುತ್ತದೆ. ಆಗಿಲ್ಲದಕ್ಕೂ ಕೃತಜ್ಞತೆ ಹೇಳಿ. Gratitude for the future. ಇದು ಸ್ವಲ್ಪ ಅಡ್ವಾನ್ಸ್ಡ್ ಟೆಕ್ನಿಕ್. ಸಾಮಾನ್ಯವಾಗಿ ನಮಗೆ ಏನಾದರೂ ಸಿಕ್ಕ ಮೇಲೆ ನಾವು thanks ಹೇಳ್ತೇವೆ. ಆದರೆ the power ಪುಸ್ತಕ ಹೇಳುತ್ತದೆ, ನಿಮಗೆ ಬೇಕಾದ ವಸ್ತು ಸಿಗುವ ಮುಂಚೆಯೇ ಅದಕ್ಕೆ thanks ಹೇಳಿ ಎಂದು. ಉದಾಹರಣೆಗೆ, ನಿಮಗೆ ಒಂದು ಹೊಸ ಕೆಲಸ ಬೇಕೆಂದುಕೊಳ್ಳಿ. ನಿಮಗೆ ಆ ಕೆಲಸ ಇನ್ನೂ ಸಿಕ್ಕಿಲ್ಲ. ಆದರೂ ನನಗೆ ಈ ಅದ್ಭುತವಾದ ಕೆಲಸ ಸಿಕ್ಕಿದಕ್ಕೆ ಧನ್ಯವಾದಗಳು ಎಂದು ಈಗಲೇ ಬರೆಯಿರಿ ಅಥವಾ ಹೇಳಿ. ಯಾವಾಗ ನೀವು ಸಿಗುವ ಮುಂಚೆಯೇ ಕೃತಜ್ಞತೆ ತೋರಿಸುತ್ತೀರೋ, ಬ್ರಹ್ಮಾಂಡಕ್ಕೆ ಬೇರೆ ದಾರಿಯೇ ಇರುವುದಿಲ್ಲ. ಅದು ಆ ಕೆಲಸವನ್ನು ನಿಮಗೆ ತಂದು ಕೊಡಲೇಬೇಕಾಗುತ್ತದೆ. ಕೃತಜ್ಞತೆ ಅನ್ನೋದು ಒಂದು ಸೇತುವೆ ಇದ್ದ ಹಾಗೆ. ನೀವು ಈಗ ಇರುವ ಪರಿಸ್ಥಿತಿಯಿಂದ ನಿಮ್ಮ ಕನಸಿನ ಜೀವನಕ್ಕೆ ಹೋಗಲು ಇದೇ ಏಕೈಕ ಸೇತುವೆ. ಕೃತಜ್ಞತೆ ಇಲ್ಲದೆ ನೀವು ಆ ಕಡೆ ದಡ ಸೇರಲು ಸಾಧ್ಯವೇ ಇಲ್ಲ.
ಅಧ್ಯಾಯ 6, ಹಣ ಮತ್ತು ಶಕ್ತಿ, the power and money. ಸ್ನೇಹಿತರೆ, ಲೇಖಕರು ಹೇಳ್ತಾರೆ, ಹಣ ಎಂಬುದು ಕೇವಲ ಕಾಗದದ ತುಂಡಲ್ಲ, ಅದೊಂದು ಶಕ್ತಿ. ಈ ಪ್ರಪಂಚದ ಎಲ್ಲ ಶಕ್ತಿಗಳು ಪ್ರೀತಿ ಮತ್ತು ಆಕರ್ಷಣೆಯ ನಿಯಮದ ಮೇಲೆ ಕೆಲಸ ಮಾಡ್ತವೆ. ಹಣದ ಬಗ್ಗೆ ಲೇಖಕರು ಒಂದು ವಿಚಿತ್ರವಾದ ಸತ್ಯವನ್ನು ಹೇಳ್ತಾರೆ. ಒಂದು ವೇಳೆ ಪ್ರಪಂಚದಲ್ಲಿರುವ ಎಲ್ಲಾ ಹಣವನ್ನು ಎಲ್ಲರಿಗೂ ಸಮಾನವಾಗಿ ಹಂಚಿದರೂ ಕೂಡ ಕೆಲವೇ ದಿನಗಳಲ್ಲಿ ಆ ಹಣ ಮತ್ತೆ ತಿರುಗಿ ಕೆಲವೇ ಜನರ ಕೈಗೆ ಸೇರುತ್ತದೆ. ಇದು ಯಾಕೆ ಗೊತ್ತಾ? ಏಕೆಂದ್ರೆ ಆ ಕೆಲವೇ ಜನರು ಹಣದ ಬಗ್ಗೆ ಒಳ್ಳೆಯ ಭಾವನೆಯನ್ನು ಹೊಂದಿರುತ್ತಾರೆ. ಹಣವನ್ನು ಆಯಸ್ಕಾಂತದಂತೆ ನಿಮ್ಮ ಕಡೆಗೆ ಸೆಳೆಯುವುದು ಮತ್ತು ಅದು ನಿಮ್ಮ ಬಳಿಯೇ ಅಂಟಿಕೊಳ್ಳುವಂತೆ, ಅಂದ್ರೆ ಸ್ಟಿಕ್ ಮಾಡುವುದು ಯಾವುದು ಗೊತ್ತಾ? ಅದೇ ಪ್ರೀತಿ. ನೀವು ಹಣವನ್ನು ಪ್ರೀತಿಸಬೇಕು. ಆದರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಹೆಚ್ಚಿನ ಜನರು ಹಣವನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ಹಣ ಇಲ್ಲದಿರುವುದಕ್ಕೆ ಭಯಪಡ್ತಾರೆ. ಅಯ್ಯೋ, ನನ್ನ ಹತ್ರ ದುಡ್ಡಿಲ್ಲ, ಅಯ್ಯೋ, ಈ ತಿಂಗಳು ಸಂಬಳ ಸಾಲೋಲ್ಲ ಎಂದು ಕೊರಗುತ್ತಾರೆ. ನೀವು ಯಾವಾಗ ಹಣದ ಬಗ್ಗೆ ಕೆಟ್ಟದಾಗಿ ಫೀಲ್ ಮಾಡ್ತೀರೋ ಆಗ ಹಣ ನಿಮ್ಮಿಂದ ದೂರ ಓಡಿ ಹೋಗುತ್ತದೆ. ಇದಕ್ಕೆ ಪುಸ್ತಕದಲ್ಲಿ ಒಂದು ಬೆಸ್ಟ್ ಉದಾಹರಣೆ ಇದೆ. ನೀವು ನೋಡಿರಬಹುದು, ಲಾಟರಿಯಲ್ಲಿ ಕೋಟಿ ಕೋಟಿ ಗೆದ್ದ ಎಷ್ಟೋ ಜನರು ಕೇವಲ 2-3 ವರ್ಷಗಳಲ್ಲಿ ಮತ್ತೆ ಬಡವರಾಗುತ್ತಾರೆ. ಗೆದ್ದ ಹಣವನ್ನೆಲ್ಲ ಕಳೆದುಕೊಳ್ಳುತ್ತಾರೆ. ಇದು ಯಾಕಾಗುತ್ತದೆ ಗೊತ್ತಾ? ಏಕೆಂದರೆ ಅವರ ಹತ್ತಿರ ಹಣವೇನೋ ಬಂತು, ಆದರೆ ಅವರ ಮನಸ್ಸಿನ ಫ್ರೀಕ್ವೆನ್ಸಿ ಇನ್ನೂ ಬಡತನದ್ದೇ ಆಗಿತ್ತು. ಅವರಿಗೆ ಹಣದ ಬಗ್ಗೆ ಪ್ರೀತಿ ಇರಲಿಲ್ಲ, ಭಯವಿತ್ತು. ಹಣ ಹೋದರೆ ಏನ್ ಮಾಡುವುದು ಎಂಬ ಭಯವೇ ಹಣವನ್ನು ಅವರ ಕೈಯಿಂದ ಜಾರಿಸಿಬಿಟ್ಟಿತು. ಹಣ ನಿಮ್ಮ ಬಳಿ ಉಳಿಯಬೇಕಾದ್ರೆ ನೀವು ಹಣದ ಬಗ್ಗೆ ಹಾಯಾಗಿರಬೇಕು ಮತ್ತು ಆರಾಮಾಗಿರಬೇಕು. Feel good about money. ನಮ್ಮಲ್ಲಿ ಹೆಚ್ಚಿನವರು ಕರೆಂಟ್ ಬಿಲ್, ಫೋನ್ ಬಿಲ್ ಅಥವಾ ಸಾಲದ ಬಡ್ಡಿ ಕಟ್ಟುವಾಗ ಸಂಕಟ ಪಡ್ತಾರೆ. ಛೆ, ದುಡ್ಡೆಲ್ಲ ಖಾಲಿಯಾಯ್ತಲ್ಲ ಎಂದುಕೊಳ್ಳುತ್ತಾರೆ. ಲೇಖಕರು ಹೇಳ್ತಾರೆ, ಇದು ನೀವು ಮಾಡುವ ದೊಡ್ಡ ತಪ್ಪು. ನೀವು ಬಿಲ್ ಕಟ್ಟುವಾಗ ಸಂಕಟಪಟ್ರೆ ನೀವು ಹಣಕ್ಕೆ ನೆಗೆಟಿವ್ ಸಿಗ್ನಲ್ ಕೊಡುತ್ತಿದ್ದೀರಿ. ಅದರ ಬದಲು ಹೀಗೆ ಮಾಡಿ. ನೀವು ಕರೆಂಟ್ ಬಿಲ್ ಕಟ್ಟುವಾಗ ನನಗೆ ಇಡೀ ತಿಂಗಳು ಬೆಳಕು ನೀಡಿದ್ದಕ್ಕೆ, ಫ್ಯಾನ್ ಗಾಳಿ ನೀಡಿದ್ದಕ್ಕೆ ಧನ್ಯವಾದಗಳು ಎಂದು ಪ್ರೀತಿಯಿಂದ ಹಣ ಕೊಡಿ. ನೀವು ಅಂಗಡಿಯಲ್ಲಿ ಸಾಮಾನಿಗೆ ಹಣ ಕೊಡುವಾಗ ನನಗೆ ಊಟ ಮಾಡಲು ಆಹಾರ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ಎಂದು ಕೊಡಿ. ಯಾವಾಗ ನೀವು ಬಿಲ್ ಕಟ್ಟುವಾಗಲೂ ಕೃತಜ್ಞತೆಯಿಂದ ಇರುತ್ತೀರೋ ಆಗ ಬ್ರಹ್ಮಾಂಡಕ್ಕೆ ಖಾತ್ರಿಯಾಗುತ್ತದೆ, ಇವನಿಗೆ ಹಣ ಅಂದ್ರೆ ಇಷ್ಟ, ಇವನು ಹಣದ ಬಗ್ಗೆ ಖುಷಿಯಾಗಿದ್ದಾನೆ ಎಂದು. ಆಗ ಬ್ರಹ್ಮಾಂಡವು ನಿಮಗೆ ಇನ್ನೂ ಹೆಚ್ಚಿನ ಹಣವನ್ನು ಕಳುಹಿಸಿಕೊಡುತ್ತದೆ.
ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಈಗ ಎಷ್ಟೇ ದುಡ್ಡಿರಲಿ ಪರವಾಗಿಲ್ಲ, ಆದರೆ ನೀವು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಅಕೌಂಟ್ ತುಂಬಿ ತುಳುಕುತ್ತಿದೆ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ಪರ್ಸ್ನಲ್ಲಿ ಹಣ ತುಂಬಿದೆ ಎಂದು ಊಹಿಸಿಕೊಳ್ಳಿ. ಬೇರೆಯವರ ಶ್ರೀಮಂತಿಕೆಯನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡಿ. ಯಾರಾದರೂ ದೊಡ್ಡ ಕಾರಿನಲ್ಲಿ ಹೋದರೆ ವಾವ್, ಎಷ್ಟು ಚೆನ್ನಾಗಿದೆ ಎಂದು ಖುಷಿಪಡಿ. ನೀವು ಬೇರೆಯವರ ಹಣವನ್ನು ನೋಡಿ ಖುಷಿಪಟ್ರೆ ನೀವು ಹಣಕ್ಕೆ ಆಹ್ವಾನ ನೀಡುತ್ತಿದ್ದೀರಿ ಎಂದರ್ಥ. ನೆನಪಿಡಿ, ಹಣ ನಿಮ್ಮನ್ನು ಹುಡುಕಿಕೊಂಡು ಬರಬೇಕೇ ಹೊರತು ನೀವು ಹಣದ ಹಿಂದೆ ಓಡಬಾರದು. ಅದಕ್ಕೆ ಒಂದೇ ದಾರಿ, ಈಗ ಇರುವ ಹಣಕ್ಕೆ thank you ಹೇಳಿ ಮತ್ತು ಬರುವ ಹಣಕ್ಕೆ welcome ಹೇಳಿ.
ಅಧ್ಯಾಯ 7: ಸಂಬಂಧಗಳು ಮತ್ತು ಶಕ್ತಿ, the power and relationships. ಸ್ನೇಹಿತರೆ, ಲೇಖಕರು ಈ ಅಧ್ಯಾಯದ ಆರಂಭದಲ್ಲಿ ಒಂದು ಮಾತು ಹೇಳುತ್ತಾರೆ. ಪ್ರೀತಿಯ ಶಕ್ತಿಗೆ ಎದುರಿಗಿರುವ ವ್ಯಕ್ತಿ ಯಾರು ಎಂಬುದು ಮುಖ್ಯವಲ್ಲ. ಅವರು ನಿಮ್ಮ ಬಾಸ್ ಆಗಿರಲಿ, ನಿಮ್ಮ ಪೋಷಕರಾಗಿರಲಿ, ನಿಮ್ಮ ಮಕ್ಕಳಾಗಿರಲಿ, ಸ್ನೇಹಿತರಾಗಿರಲಿ ಅಥವಾ ಅಂಗಡಿಯವರೇ ಆಗಿರಲಿ. ಪ್ರೀತಿಯ ನಿಯಮ ಎಲ್ಲರಿಗೂ ಒಂದೇ. ನೀವು ಒಂದು ಚೆಂಡನ್ನು ಗೋಡೆಗೆ ಎಸೆದರೆ ಅದು ಎಷ್ಟು ಜೋರಾಗಿ ವಾಪಸ್ ಬರುತ್ತದೆಯೋ, ಅದೇ ರೀತಿ ನೀವು ಇತರರಿಗೆ ಏನನ್ನು ಕೊಡುತ್ತೀರೋ ಅದು ನಿಮಗೇ ವಾಪಸ್ ಬರುತ್ತದೆ. ಲೇಖಕರು ಹೇಳುತ್ತಾರೆ, ನೀವು ಬೇರೆಯವರಿಗೆ ಏನನ್ನು ಕೊಡುತ್ತೀರೋ ಅದನ್ನು ನೀವು ನಿಜವಾಗಲೂ ನಿಮಗೇ ನೀಡುತ್ತಿದ್ದೀರಿ. ನೀವು ಬೇರೆಯವರ ಬಗ್ಗೆ ಕೆಟ್ಟದ್ದಾಗಿ ಮಾತನಾಡಿದರೆ ಅಥವಾ ದ್ವೇಷಿಸಿದರೆ ಆ ನಕಾರಾತ್ಮಕ ಶಕ್ತಿ ಮೊದಲು ನಿಮ್ಮನ್ನೇ ಸುಡುತ್ತದೆ, ನಂತರ ಅವರಿಗೂ ತೊಂದರೆ ಕೊಡುತ್ತದೆ. ಬಹಳಷ್ಟು ಜನರಿಗೆ ಒಂದು ಸಮಸ್ಯೆ ಇರುತ್ತದೆ. ಅವರು ನನ್ನ ಜೊತೆ ಚೆನ್ನಾಗಿ ಮಾತನಾಡಿದರೆ ನಾನೂ ಚೆನ್ನಾಗಿ ಮಾತನಾಡುತ್ತೇನೆ, ಅವರು ಪ್ರೀತಿ ತೋರಿಸಿದರೆ ನಾನೂ ತೋರಿಸುತ್ತೇನೆ ಎಂದುಕೊಳ್ಳುತ್ತಾರೆ. ಆದರೆ ಲೇಖಕರು ಹೇಳುತ್ತಾರೆ, ಇದು ತಪ್ಪುದಾರಿ. ನಾನು ಮೊದಲು ಪ್ರೀತಿ ಕೊಡುವುದಿಲ್ಲ ಎಂದು ಹೇಳುವುದು, ನಾನು ಬೆಂಕಿಗೆ ಕಟ್ಟಿಗೆ ಹಾಕುವುದಿಲ್ಲ, ಆದರೆ ಬೆಂಕಿ ಮಾತ್ರ ಉರಿಯಬೇಕು ಎಂದು ಹೇಳಿದ ಹಾಗೆ. ಬೆಂಕಿ ಉರಿಯಬೇಕಾದರೆ ನೀವು ಮೊದಲು ಕಟ್ಟಿಗೆ ಹಾಕಲೇಬೇಕು. ಅದೇ ರೀತಿ ಸಂಬಂಧ ಚೆನ್ನಾಗಿರಬೇಕು ಅಂದರೆ ಎದುರಿಗಿರುವ ವ್ಯಕ್ತಿ ಹೇಗೇ ಇರಲಿ, ನೀವು ಮೊದಲು ಪ್ರೀತಿಯನ್ನು ನೀಡಲೇಬೇಕು. ಇದಕ್ಕೆ ಬೇರೆ ದಾರಿಯೇ ಇಲ್ಲ. ಈಗ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಬಿಟ್ಟಿದ್ದರೆ ಅಥವಾ ಯಾರ ಜೊತೆಯಾದರೂ ಜಗಳವಾಗಿದ್ದರೆ ಅದನ್ನು ಸರಿಪಡಿಸಲು ಪುಸ್ತಕದಲ್ಲಿ ಒಂದು ಅದ್ಭುತವಾದ ಟೆಕ್ನಿಕ್ ಇದೆ. ನೀವು ಈಗಲೇ ಆ ವ್ಯಕ್ತಿಯಲ್ಲಿರುವ ಒಳ್ಳೆಯ ಗುಣಗಳನ್ನು ಹುಡುಕಲು ಪ್ರಾರಂಭಿಸಿ. ಯಾವುದೇ ವ್ಯಕ್ತಿ 100% ಕೆಟ್ಟವನಾಗಿರುವುದಿಲ್ಲ. ಅವನಲ್ಲಿ ಏನಾದರೂ ಒಂದು ಒಳ್ಳೆಯ ಗುಣ ಇದ್ದೇ ಇರುತ್ತದೆ. ಬಹುಶಃ ಅವರು ಒಳ್ಳೆಯ ಅಡುಗೆ ಮಾಡುತ್ತಿರಬಹುದು, ಅವರು ಸಮಯಪ್ರಜ್ಞೆ ಪಾಲಿಸುತ್ತಿರಬಹುದು, ಅಥವಾ ಅವರು ಹಿಂದೆ ನಿಮಗೆ ಸಹಾಯ ಮಾಡಿರಬಹುದು. ನೀವು ಅವರಲ್ಲಿರುವ ಕೆಟ್ಟದ್ದನ್ನು ನೋಡುವುದನ್ನು ನಿಲ್ಲಿಸಿ, ಕೇವಲ ಒಳ್ಳೆಯದನ್ನು ಹುಡುಕಿ, ಅದಕ್ಕೆ ಮನಸ್ಸಿನಲ್ಲೇ ಮೆಚ್ಚುಗೆ ಸೂಚಿಸಿ. ನೀವು ಅವರಲ್ಲಿರುವ ಒಳ್ಳೆಯದನ್ನು ಹುಡುಕಲು ಕಷ್ಟಪಟ್ಟು ಪ್ರಯತ್ನಿಸಿದರೆ ಒಂದು ಪವಾಡವೇ ನಡೆಯುತ್ತದೆ. ಆ ವ್ಯಕ್ತಿಯ ನಡವಳಿಕೆಯಲ್ಲಿ ನಂಬಲು ಸಾಧ್ಯವಾದ ಬದಲಾವಣೆಯಾಗುವುದನ್ನು ನೀವು ನೋಡುತ್ತೀರಿ. ಅವರು ನಿಮ್ಮ ಜೊತೆ ಜಗಳವಾಡುವುದನ್ನು ನಿಲ್ಲಿಸಿ ಪ್ರೀತಿಯಿಂದ ಮಾತನಾಡಲು ಶುರುಮಾಡುತ್ತಾರೆ. ಇದು ಪ್ರೀತಿಯ ಶಕ್ತಿ. ನೀವು ಬದಲಾದರೆ ಜಗತ್ತು ಬದಲಾಗುತ್ತದೆ.
ಇತಿಹಾಸದ ಎಲ್ಲಾ ಜ್ಞಾನಿಗಳು, ಅದು ಗೌತಮ ಬುದ್ಧ ಆಗಿರಲಿ ಅಥವಾ ಬೇರೆ ಯಾರೇ ಆಗಿರಲಿ, ಎಲ್ಲರೂ ಹೇಳಿದ್ದು ಒಂದೇ ಮಾತು: ಇತರರನ್ನು ಪ್ರೀತಿಸಿ. ಅವರು ಹೀಗೆ ಹೇಳಿದ್ದು ನಾವು ಒಳ್ಳೆಯವರಾಗಲಿ ಎಂದಲ್ಲ, ಬದಲಾಗಿ ನಾವು ಇತರರನ್ನು ಪ್ರೀತಿಸಿದಾಗ ಮಾತ್ರ ನಮ್ಮ ಜೀವನ ಅದ್ಭುತವಾಗುತ್ತದೆ ಎಂಬ ರಹಸ್ಯ ಅವರಿಗೆ ಗೊತ್ತಿತ್ತು. ಆದ್ದರಿಂದ ನಿಮ್ಮ ಸಂಬಂಧಗಳಲ್ಲಿ ಕಹಿ ಇದ್ದರೆ ಇಂದೇ ಅದನ್ನು ಪ್ರೀತಿಯಿಂದ ಸಿಹಿಯಾಗಿಸಿ. ದ್ವೇಷವನ್ನು ಬಿಡಿ, ಪ್ರೀತಿಯನ್ನು ಕೊಡಿ. ಸ್ನೇಹಿತರೆ, ಇದು the power ಪುಸ್ತಕದ 7ನೇ ಅಧ್ಯಾಯದ ಸಾರಾಂಶ. ಇಲ್ಲಿಗೆ ಈ ಪುಸ್ತಕದ ಪ್ರಮುಖ ಅಧ್ಯಾಯಗಳು ಮುಗಿದಿವೆ. ಈ ಪುಸ್ತಕದ ಸಾರಾಂಶವೇನೆಂದರೆ, ಪ್ರೀತಿಯೇ ಜಗತ್ತಿನ ಅತಿದೊಡ್ಡ ಶಕ್ತಿ. ನಿಮ್ಮ ಭಾವನೆಗಳೇ ಇಂಧನ. ಒಳ್ಳೆಯದನ್ನು ಫೀಲ್ ಮಾಡಿ. ಕಲ್ಪನಾ ಶಕ್ತಿಯಿಂದ ನಿಮಗೆ ಬೇಕಾದ್ದನ್ನು ಸೃಷ್ಟಿಸಿಕೊಳ್ಳಿ. ಕೃತಜ್ಞತೆ ಹೇಳುವುದನ್ನು ಮರೆಯಬೇಡಿ. ಹಣ ಮತ್ತು ಸಂಬಂಧಗಳಿಗೆ ಪ್ರೀತಿ ನೀಡಿ. rhonda byrne ಅವರ ಈ ಪುಸ್ತಕ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ತರಲಿ ಎಂದು ಆಶಿಸುತ್ತೇನೆ. ಈ ವಿಡಿಯೋ ಸರಣಿ ನಿಮಗೆ ಇಷ್ಟವಾಯಿತೆ? ಇದರಿಂದ ನಿಮಗೆ ಏನಾದರೂ ಲಾಭ ಆಯಿತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ಪುಸ್ತಕವನ್ನು ಕೊಳ್ಳಲು ಬಯಸಿದರೆ ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ಇದೇ ರೀತಿಯ ಅದ್ಭುತವಾದ ಪುಸ್ತಕಗಳ ಸಾರಾಂಶಕ್ಕಾಗಿ ನಮ್ಮ Kannada Books Knowledge ಚಾನೆಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನೊಂದು ಹೊಸ ಪುಸ್ತಕದ ಜೊತೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಕನಸು ಕಾಣುತ್ತಿರಿ, ಏಕೆಂದರೆ ಕನಸುಗಳು ನಿಜವಾಗುತ್ತವೆ. ಧನ್ಯವಾದಗಳು.